ಮೌಲಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಮಾಪೀನವಕ್ಷೋರುಹಾಂ ಪಾಣಿಭ್ಯಾಂ ಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತಿಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಂ ಅಂಬಿಕಾಂ. ಈಶ್ವರೋ ಗುರುರಾತ್ಮೇತಿ ಮೂರ್ತಿಭೇದ ವಿಭಾಗಿನೆ ವ್ಯೋಮವದ್ವ್ಯಾಪ್ತದೇಹಾಯ ದಕ್ಷಿಣಾಮೂರ್ತಯೇ ನಮಃ. ಪ್ರಾತಸ್ಮರಣೀಯ ಭಗವತ್ಪೂಜ್ಯಪಾದ ಆದಿಶಂಕರರನ್ನ ಹೃದಯ ರಂಗಮಂದಿರದಲ್ಲಿ ಸ್ಮರಣೆಯನ್ನ ಮಾಡಿ ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಮಜ್ಜಗದ್ಗುರು ಸಿದ್ಧಾರೂಢಜ್ಜನ ದಿವ್ಯಚರಣಾರವಿಂದಗಳಿಗೆ ಶಿರಸಾಷ್ಟಾಂಗ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ ಸ್ಥಿತಪ್ರಜ್ಞಾ ಮಹಾಮೌನ ಯೋಗಿ ಗುರುನಾಥಾರೂಢರ ಆರೂಢ ಜ್ಯೋತಿ ವೇದಾಂತ ಕೇಸರಿ ಶಿವಪುತ್ರ ಅಜ್ಜನವರ ಎನ್ನ ಆತ್ಮಕಲ್ಯಾಣ ಕರ್ತೃ ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಜಗದ್ಗುರು ಅಭಿನವ ಅಪ್ಪಾಜಿಯವರ ದಿವ್ಯಚರಣಾರವಿಂದಗಳಿಗೆ ಶಿರಸಾಷ್ಟಾಂಗ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ ಸುಕ್ಷೇತ್ರ ಹಾಲಿಗೇರಿ ಸಿದ್ಧಾರೂಢ ಮಠದಲ್ಲಿ ನಡೆದಿರ್ತಕ್ಕಂಥ ಪಾವನಮಯ ವೇದಾಂತ ಪ್ರಶಸ್ತಿ ಸಮಾರಂಭದ ಸಾಯಂಕಾಲೀನ ಸತ್ರದ ಈ ಬ್ರಹ್ಮ ವೇದಿಕೆಯ ಮೇಲೆ ದಿವ್ಯ ಸಾನ್ನಿಧ್ಯ ಸ್ಥಾನದಲ್ಲಿ ವಿರಾಜಮಾನರಾಗಿ ನಮ್ಮ ನಿಮ್ಮೆಲ್ಲರಿಗೆ ಅನುಗ್ರಹ ಮಾಡುತ್ತಿರುವ ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಮತ್ ಜಗದ್ಗುರು ಅಪ್ಪಾಜಿಯವರ ಶ್ರೀ ಚರಣಾರವಿಂದಗಳಿಗೆ ಶಿರಸಾಷ್ಟಾಂಗ ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸಿ ನೇತೃತ್ವ ಸ್ಥಾನದಲ್ಲಿ ವಿರಾಜಮಾನರಾಗಿರ್ತಕ್ಕಂತಹ ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಸ್ವರೂಪಾನಂದ ಅಪ್ಪಂಗಳವರ ಶ್ರೀ ಚರಣಾರವಿಂದಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ ಅಧ್ಯಕ್ಷತೆ ಸ್ಥಾನದಲ್ಲಿ ವಿರಾಜಮಾನರಾಗಿರ್ತಕ್ಕಂತಹ ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಆತ್ಮಾನಂದ ಅಪ್ಪಂಗಳವರ ಶ್ರೀ ಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸಿ ಇದು ಪರ್ಯಂತರವಾಗಿ ನಮ್ಮ ನಿಮ್ಮೆಲ್ಲರಿಗೆ ಉಪದೇಶವನ್ನು ಕರುಣಿಸಿರ್ತಕ್ಕಂತಹ ಪರಮಪೂಜ್ಯ ಮಾತೋಶ್ರೀಯವರ ಶ್ರೀ ಚರಣಾರವಿಂದಗಳಿಗೆ ಪ್ರಣಾಮಗಳನ್ನು ಸಮರ್ಪಿಸಿ ಉಪಸ್ಥಿತ ಸರ್ವ ಪೂಜ್ಯರ ಶ್ರೀಚರಣಕ್ಕೂ ಆಗಮಿಸಿದಂತಹ ಎಲ್ಲ ಶರಣ ತಂದೆ ತಾಯಿಗಳೇ ತಮ್ಮೆಲ್ಲರಿಗೂ ಶರಣು ಶಿವ ಶರಣಾರ್ಥಿಗಳು. ಅಧಿಕರಣ ವಿಷಯ ಪಡೆವೆ ನೀನೆಂದಿಗೆ ಪರಮುಕ್ತಿ ಸುಖವನ್ನು ಕೆಡುವ ಕಾಯದ ಮೋಹ ಮಾನೆ ಮನುಜ. ಮನುಷ್ಯನ ಜೀವನ ಭಗವಂತ ಬಹಳ ಸುಂದರವಾಗಿ ಅನುಗ್ರಹ ಮಾಡಿಕೊಟ್ಟಿದ. ಇದನ್ನ ಸಾರ್ಥಕವಾಗಿ ಮುನ್ನಡೆಸಬೇಕಾಗಿತ್ತು, ಬಂದಿದ್ದು ಇದರ ಸಾರ್ಥಕ ಆಗಬೇಕಾಗಿತ್ತು ಅಂದ್ರೆ ನಿಜಗುಣ ಶಿವಯೋಗಿಗಳಂತಾರ, ಇದ್ರ ಮೇಲೆ ಮೋಹ ಮಾಡಬೇಡಪ್ಪ. ಆ ಪರಮುಕ್ತಿ ಸುಖ ಅನ್ನೋದು ಸಿಗಬೇಕಾಗಿತ್ತು ಅಂದ್ರ ನೀನು ಕೆಟ್ಟ ಹೋಗುವಂತಹ, ನಾಶವಾಗುವಂತಹ, ವಿನಾಶವನ್ನು ಹೊಂದುವಂತಹ ಈ ಶರೀರದ ಮೇಲೆ ಮೋಹ ಮಾಡಬೇಡ. ಮೋಹ ಮಾಡಿದ್ರೆ ಏನಾಗ್ತೈತ್ರಿ? ಮೋಹ ಮಾಡಿದ್ರೆ ಬಹಳ ದುಃಖ ಆಗ್ತದೆ. ಪ್ರಾರಂಭಿಕ ಹಂತದೊಳಗ ಶರೀರ ನೋಡಿದ್ದೆಲ್ಲ ಬೇಕಂತದ, ಕೇಳಿದ್ದು ಕೇಳಬೇಕಂತದ, ಹೋದಲ್ಲಿ ಹೋಗ್ಬೇಕಂತದ. ಬರೇ ಆಸೆಗಳಿಗೆ ಈಡಾಗಿರ್ತಕ್ಕಂಥ ಈ ಶರೀರ ಎಲ್ಲವನ್ನ ಬಯಸ್ತಾ ಹೋಗ್ತದ. ಇದು ಬೇಡೈತೆ ಅಂತ ತಿಳ್ಕೊಂಡು ನಾವೆಲ್ಲ ಅದು ಕೊಟ್ಕೊಂತ ಹೋಗ್ಬಿಟ್ಟಿವಂದ್ರ ಶುರುವಾತಿಗೆ ಬಹಳ ಸುಖ ಅನಿಸ್ತೈತ್ರಿ. ಆದ್ರ ಅಂತಿಮ ಘಟ್ಟದೊಳಗ ಬಹಳ ದುಃಖವನ್ನು ಉಂಟು ಮಾಡುವಂತಹದ್ದಾಗ್ತದ. ಅದಕ್ಕ ಸದ್ಗುರುಗಳು ನಮಗೆ ಏನು ಉಪದೇಶ ಮಾಡ್ತಾರಂತ ಕೇಳಿದ್ರೆ, ಎದುರ ಮೇಲೆ ನಾವು ಮೋಹ ಮಾಡ ನಡೆದಿರ್ತಕ್ಕರೆ ಇವತ್ತ ಐತಿ ನಾಳೆ ಇಲ್ಲ ಅನ್ಸುವಂತ ಈ ಶರೀರದ ಮೇಲೆ ಮೋಹ ಮಾಡಬೇಡ. ಮತ್ ಹಿಂಗ ಮಾಡಿದ್ರೆ ನೀ ಯಾವಾಗ ಪರಮುಕ್ತಿ ಸುಖ ಪಡಿತಿ? ಎಲ್ಲರೂ ಕ್ಷಣಿಕ ಸುಖವನ್ನ ಬಯಸುವುದಿಲ್ಲ. ಎಲ್ಲರೂ ದೇವರ ಮುಂದೆ ಏನ್ ಬೇಡ್ಕೊಂತೀವಿ? ಭಗವಂತ ಶಾಶ್ವತವಾದ ಸುಖವನ್ನು ಕೊಡುವಂತ ಬೇಡ್ಕೊಂತೀವಿ. ಶಾಶ್ವತವಾದ ಸುಖವನ್ನ ಪ್ರಾಪ್ತಿ ಮಾಡಿಕೊಳ್ಳಬೇಕಾಗಿತ್ತು ಅಂದ್ರೆ ನಮಗೆ ಸದ್ಗುರುಗಳನ್ನು ಅಷ್ಟೇ ಅವಶ್ಯಕವಾಗಿ ಬೇಕು. ಅಂತಹ ಸದ್ಗುರುಗಳ ಸನ್ನಿಧಿಯಲ್ಲಿ ಈ ಜೀವಭಾವವನ್ನ ಬಿಟ್ಟು ನನಗ ಈಶ ಭಾವವನ್ನ, ದೇವಭಾವವನ್ನ ಕರುಣಿಸಿಕೊಡು, ಅದರ ಅರಿವನ್ನ ನನಗೆ ಮಾಡಿಕೊಡು, ಸ್ವಸ್ವರೂಪದ ಜ್ಞಾನವನ್ನ ಮಾಡಿಕೊಡು ಅಂತ ಯಾವ ಶಿಷ್ಯ ಸದ್ಗುರುಗಳ ಶರಣಾಗತಿಯಲ್ಲಿ ನಿಷ್ಕಲ್ಮಶವಾದ ಭಾವದಿಂದ ಸಂಪೂರ್ಣವಾಗಿ ಸಮರ್ಪಣವಾಗ್ತಾನೆಯೋ ಅವನಿಗೆ ಮಾತ್ರ ಇದರ ಅರಿವು ಬರ್ತದ, ಶಾಶ್ವತ ಸುಖ ಅನ್ನುವಂಥದ್ದು ಪ್ರಾಪ್ತಿ ಮಾಡ್ಕೊಳಕ್ ಬರ್ತದ. ಸುಮ್ಮನೆ ಗುರುಗಳ ಪಾದಕ್ಕೆ ನಾವು ಹೋಗಿ ನಮ್ಗೆ ಸ್ವರೂಪ ಜ್ಞಾನ ಮಾಡಿ ಕೊಟ್ಟು ಬಿಡ್ರಿ, ನಾವು ಒಂದಿಷ್ಟು ದಕ್ಷಿಣ ಇಡ್ತೀವಿ ಅಂತಂದ್ರೆ ಸ್ವರೂಪ ಜ್ಞಾನ ಆಗ್ತದಂದ್ರೆ ಆಗುದಿಲ್ಲ. ಸ್ವರೂಪ ಜ್ಞಾನ ನಮಗೆ ಆಗಬೇಕಾಗಿತ್ತು ಅಂತಂದ್ರೆ ಅದಕ್ಕೆ ಗುರುಗಳ ಜೊತೆ ಹೋಗಿ ನಮ್ಮ ಭಾವ ಹೆಂಗಿರ್ಬೇಕು ಅಂತ ಕೇಳಿದ್ರೆ ಬಹಳ ಶುದ್ಧವಾಗಿರ್ಬೇಕು. ನಾವು ಅದನ್ನ ಆಸೆ ಮಾಡೋದು, ಮನೆ ಕಟ್ಟಬೇಕು, ಇದನ್ನ ಮಾಡಬೇಕು, ಅದನ್ನ ಮಾಡಬೇಕು ಅಂತ ನಾನಾ ಪ್ರಕಾರಗಳ ಎಲ್ಲ ಇಚ್ಛೆಗಳನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಹೋದ್ವಿ ಅಂದ್ರೆ ಅದು ಮಲಿನ ಭಾವ ಇತ್ತು ಅಂದ್ರೆ ನಮಗೆ ಗುರುಗಳು ಏನ್ ಮಾಡೋದಿಲ್ಲ, ಅನುಗ್ರಹ ಮಾಡೋದಿಲ್ಲ. ಎದಕ್ಕೆ ಅನುಗ್ರಹ ಮಾಡೋದಿಲ್ಲ? ಈ ಶಾಶ್ವತ ಸುಖ ಸಿಗಬೇಕಾಗಿತ್ತು ಅಂದ್ರೂ ಅನುಗ್ರಹ ಮಾಡೋದಿಲ್ಲ. ಅಂಥ ಅನುಗ್ರಹ ಅವರು ಮಾಡಿ ನಮಗೆ ಸ್ವರೂಪದ ಜ್ಞಾನ ಅರಿವಿಗೆ ತಂದು ಕೊಡಬೇಕಾಗಿತ್ತು ಅಂದ್ರೆ ಪ್ರತಿಯೊಬ್ಬ ಜೀವಾತ್ಮ ಗುರುಗಳು ನಮಗೆ ಏನನ್ನ ಉಪದೇಶ ಮಾಡ್ತಾರೆ? ಇದ್ಯಾವುದು ಶಾಶ್ವತವಲ್ಲ, ಮಿಥ್ಯಾ ಜಗತ್ತು ಇವತ್ತು ನೋಡ್ದಂಗ ಕಾಣ್ತದ, ನಾಳೆಗಿರುವುದಿಲ್ಲ. ಇದು ಒಂದು ನಮನೆ ಕನಸಿದ್ದಂಗಪ್ಪ, ಇದರಿಂದ ಬೆನ್ನ ಹತ್ತಬೇಡ, ನೀ ಬೆನ್ನ ಹತ್ತಬೇಕಾಗಿದ್ದು ಒಂದು ಬೇರೆ ಐತಿ, ಅದರಿಂದ ಹತ್ತಂತ ನಮಗ ಉಪದೇಶವನ್ನ ಬಹಳ ಸ್ಪಷ್ಟವಾಗಿ ಮಾಡಿಕೊಟ್ಟು ಒಂದೇ ಸ್ಥಾನದೊಳಗ ನಮ್ಮ ವೃತ್ತಿ ಸ್ಥಿರವಾಗಿ ನಿಲ್ಲುವಂಗ ಮಾಡುವವರು ಯಾರು ಅಂತ ಕೇಳಿದ್ರೆ ಅದು ಸದ್ಗುರುಗಳು ಮಾಡ್ತಾರೆ. ಆ ಸದ್ಗುರುಗಳು ನಮಗ ಆ ಕೃಪಾ ಮಾಡಿದ ತಕ್ಷಣ ಏನಾಗ್ತದ ಅಂತ ಕೇಳಿದ್ರೆ ಸ್ವಸ್ವರೂಪದ ಅರಿವು ನಮಗ ಬರ್ಲಿಕ್ಕೆ ಪ್ರಾರಂಭ ಆಗ್ತದ.
ಅಂತ ಸ್ವಸ್ವರೂಪದ ನಾವು ಜ್ಞಾನ ಮಾಡಿಕೊಂಡು ನಾವು ಆ ಪರಮುಕ್ತಿ ಸುಖವನ್ನ ಪಡೆಯಬೇಕಾದಲ್ಲಿ ಈ ಶರೀರದ ಮೇಲಿನ ಸಂಪೂರ್ಣ ವ್ಯಾಮೋಹವನ್ನ ಬದಿಗಿಟ್ಟು, ಈ ಶರೀರ ನಾನಲ್ಲ, ಈ ಕಣ್ಣು ನಾನಲ್ಲ, ಇಂದ್ರಿಯ ನಾನಲ್ಲ, ಏನೊಂದು ನಾನಲ್ಲ, ನಾನು ಏನ್ ಅದಿನಲ್ಲ ಅದೆಲ್ಲ ನೀನೇ ಅದಿ ಅಂತ ಒಂದು ದಾಸೋಹ ಭಾವದಿಂದ, ದಾಸ ಭಾವದಿಂದ ಯಾರು ಗುರುಗಳ ಹತ್ರಕ್ಕೆ ಹೋಗ್ತಾರೆ ಅವರಿಗೆ ಮಾತ್ರ ಇಂಥ ಸುಖ ಅನ್ನೋದು ಸಿದ್ಧಿ ಆಗ್ತದ, ತಮಗೆ ವಶ ಆಗ್ತದ. ಇಲ್ಲಾಂದ್ರೆ ಇದು ಅನ್ಯಥಾ ಎಲ್ಲರಿಗೂ ದೊರಕುವಂತಹದ್ದಲ್ಲ. ಅಂಥ ಪರಮುಕ್ತಿ ಸುಖವನ್ನ ನಾವೆಲ್ಲರೂ ಕೂಡ ನಿಷ್ಕಲ್ಮಶ ಭಾವದಿಂದ ಸದ್ಗುರುಗಳ ಸನ್ನಿಧಿಯಲ್ಲಿ ಶರಣಾಗತಿ ಭಾವವನ್ನು ಇಟ್ಟುಕೊಂಡು ಎಲ್ಲರೂ ಪಡೆದುಕೊಂಡು ಧನ್ಯರಾಗೋಣ, ಕೃತಾರ್ಥರಾಗೋಣ ಅಂತ ಹೇಳಿ ನಮ್ಮೆಲ್ಲರ ಮಾತುಗಳನ್ನ ಸದ್ಗುರುಗಳ ಶ್ರೀಚರಣಕ್ಕೆ ಸಮರ್ಪಣೆ.